Hello friends, welcome to SmileTalk Paramedical channel. ಈ ವಿಡಿಯೋದಲ್ಲಿ ಎನ್ ಎಚ್ ಎಮ್ ಅಡಿಯಲ್ಲಿ ರಾಮನಗರ ಜಿಲ್ಲೆಯ ಡಿ ಎಚ್ ಒ ಆಫೀಸ್ ವತಿಯಿಂದ ಒಂದು ಏನಪ್ಪ ಅಂತಂದರೆ ಪತ್ರಿಕೆಯ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಎನ್ ಎಚ್ ಎಮ್ ಅಡಿಯಲ್ಲಿ ಯಾರಾದರೂ ಜಾಬ್ ಮಾಡಬೇಕಂತಿದ್ದರೆ ಅವರುಗಳಿಗೆ ಇದು ಸ್ಪೆಷಲ್ ಯಾರಿಗೆ ಅಂದರೆ ಸ್ಟಾಫ್ ನರ್ಸು ಮತ್ತು ಲ್ಯಾಬ್ ಟೆಕ್ನಿಷಿಯನ್ಸ್ಗಳಿಗೆ ಒಂದಷ್ಟು ಹುದ್ದೆಗಳು ಓಪನ್ ಇರುವಂಥದ್ದು. ಈ ನೇಮಕಾತಿ ಪ್ರಕಟಣೆ ಏನು ಕೊಟ್ಟಿದ್ದಾರಪ್ಪ ಅಂದರೆ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತಾರರ ತನಕ, ಅಂದರೆ ಇದೇ ತಿ ಇದೇ ವರ್ಷ ಮಾರ್ಚ್ ತನಕನೂ ಇದು ಏನಾಗುತ್ತಪ್ಪ ಅಂತಂದರೆ ಹುದ್ದೆಗಳನ್ನು ಕೊಟ್ಟಿರುವಂಥದ್ದು. ಅಲ್ಲಿ ತನಕ ನಿಮಗೆ ಏನು ಮಾಡೋದು ಜಾಬ್ ಕಾಲಾವಧಿ ಇರುತ್ತೆ. ಮುಂದೆ ನಿಮಗೆ ಅದು ರಿನ್ಯೂವಲ್ ಮಾಡೋದು ಬಿಡೋದು ಅದು ನಿಯಮ ನಿಯಮಾವಳಿ ಏನು ಒಂದು ನಿಯಮಾವಳಿ ಇದೆ, ಆ ನಿಯಮಾವಳಿ ಅನುಸಾರ ಅದು ಕಂಟಿನ್ಯೂ ಮಾಡ್ಬೋದು, ಮಾಡದೇನೂ ಇರ್ಬೋದು. ಇದು ರೋಸ್ಟರ್ ಕಮ್ ಮೆರಿಟ್ ಆಧಾರದ ಮೇಲೆ ಫೀವರ್ ಆಗಿದೆ. ಇಲ್ಲಿ ಭಾಳಷ್ಟು ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಉದಾಹರಣೆಗೆ ಇಲ್ಲಿ ಸ್ಪೆಷಲಿಸ್ಟ್ ಅಂತ ಕೊಟ್ಟಿದ್ದಾರೆ, ಆಮೇಲೆ ಬ್ಲಾಕ್ ಎಪಿಡಮಾಲಜಿಸ್ಟ್ ಅಂತ ಕೊಟ್ಟಿದ್ದಾರೆ. ನಾನಿಲ್ಲಿ ಡೈರೆಕ್ಟಾಗಿ ಏನಪ್ಪ ಅಂತಂದರೆ ಎಲ್ಲಿಗೆ ಹೋಗ್ತೇನೆ ಅಂತಂದರೆ ನಮ್ಮ ಸ್ಟಾಫ್ ನರ್ಸ್ ಹುದ್ದೆಗಳಿಗೆ ಹೋಗ್ಬಿಡ್ತೇನೆ. ಸೊ ಇಲ್ಲಿ ಸ್ಟಾಫ್ ನರ್ಸ್ ಹುದ್ದೆಗಳಿಗೆ ಏನು ಕೊಟ್ಟಿದ್ದಾರೆ ಅಂತಂದರೆ ಸ್ಟಾಫ್ ನರ್ಸ್ ಮೂರು ಹುದ್ದೆಗಳನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಬಿ ಎಸ್ ನರ್ಸಿಂಗ್ ಅಥವಾ ಜಿ ಎನ್ ನರ್ಸಿಂಗ್ ಆಗಿರಬೇಕು, ಕೆ ಎನ್ ಸಿ ರಿಜಿಸ್ಟ್ರೇಷನ್ ಆಗಿರಬೇಕು. ಹದಿನಾಲ್ಕು ಸಾವಿರದ ಒಂದೂರ ಎಂಬತ್ತೇಳು ರೂಪಾಯಿ ಇದೆ, ನಲವತ್ತೈದು ವರ್ಷ ಮ್ಯಾಕ್ಸಿಮಮ್ ಇದೆ. ನೆನಪಿಟ್ಟುಕೊಳ್ಳಿ, ಪರ್ಸೆಂಟೇಜ್ ಮತ್ತು ಕಾಸ್ಟ್ ಬೇಸಿಸ್ ಮೇಲೆ ಇದನ್ನು ಸೀಟುಗಳನ್ನು ಹಂಚಿಕೆ ಮಾಡ್ತಾರೆ. ಮತ್ತು ಇಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಹುದ್ದೆಗಳು, ಪ್ರಯೋಗ ಶಾಲಾ ತಂತ್ರಜ್ಞಾನದು ಎರಡು ಹುದ್ದೆಗಳು ಕೊಟ್ಟಿದ್ದಾರೆ. ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಮೇಲೆ D M L T complete ಆಗಿರಬೇಕು. ಇಲ್ಲಿ ಕೂಡ ಸ್ಯಾಲ್ರಿ ವ ಫೋರ್ಟೀನ್ ತೌಸಂಡ್ ಹದಿನಾಲ್ಕು ಸಾವಿರದ ಒಂದುನೂರ ಎಂಬತ್ತೇಳು ರೂಪಾಯಿ ಇದೆ. ನಲವತ್ತು ವರ್ಷ ಇದಿದೆ, ಏನಪ್ಪ ಅಂದರೆ ವಯಸ್ಸಿದೆ. ಕಡ್ಡಾಯವಾಗಿ ಏನಾಗಿರಬೇಕಪ್ಪ ಅಂತಂದರೆ ನೋಂದಣಿ ಆಗಿರಬೇಕು. ರಿಜಿಸ್ಟ್ರೇಷನ್ ಅಂದರೆ ಏನು ಹೇಳ್ರಿ, ಡಿಪ್ಲೊಮಾ ಸರ್ಟಿಫಿಕೇಟನ್ನು ಹೊಂದಿರಬೇಕು. ಡಿ ಎಮ್ ಎಲ್ ಟಿ ಆದವರು ಡಿಪ್ಲೊಮಾ ಸರ್ಟಿಫಿಕೇಟನ್ನು ಹೊಂದಿರಬೇಕು, ಅದಕ್ಕೆ ರಿಜಿಸ್ಟ್ರೇಷನ್ ಅಂತ ಕರಿತೀವಿ. ಆಮೇಲೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಇದನ್ನು ಕೊಟ್ಟಿರುವಂಥದ್ದು ಇಂಪಾರ್ಟೆಂಟ್ ದಿನಾಂಕಗಳು ಏನಿದಾವೆ ಇಲ್ಲಿ ಅದರ ಬಗ್ಗೆ. ಈ ರಾಮನಗರಕ್ಕೆ ಹೋಗಿ ನೀವೇನಾದರೂ ಜಾಬ್ ಮಾಡಬೇಕಂತಂದರೆ ನೀವು ಐದನೇ ತಾರೀಕಿನ ಒಳಗಾಗಿ ಅರ್ಹ ಅಭ್ಯರ್ಥಿಗಳು ದಾಖಲಾತಿಗಳು ಪರಿಶೀಲನೆಗೆ ಅವಶ್ಯಕ ದಾಖಲಾತಿಗಳೊಂದಿಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆಗೆ ಎಲ್ಲಿ ಬರಬೇಕಂತಂದರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಕಚೇರಿ ರಾಮನಗರ, ರಾಮನಗರ ಡಿ ಎಚ್ ಆಫೀಸಿಗೆ ಹೋಗಬೇಕು. ಯಾವಾಗಂದರೆ ಹತ್ತು ಐದನೇ ತಾರೀಕಿಗೆ ಹೋಗಬೇಕು. ಓಕೆ, ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾರೆ, ನೇರ ಸಂದರ್ಶನ ಮಾಡ್ತಾರೆ. ನೇರ ಸಂದರ್ಶನ ಮಾಡಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಮೆರಿಟ್ ಕಮ್ ರೋಸ್ಟರ್ ಆಧಾರದ ಮೇಲೆ ಲೀಸ್ಟ್ಗಳನ್ನು ಬಿಡುಗಡೆ ಮಾಡ್ತಾರೆ. ಇದು ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದೆ ಬರುವಂಥ ಈ ಜಾಬ್ ಅಪ್ಡೇಟ್ಗಳನ್ನು ಮಾಡ್ತಾ ಇರ್ತೇನೆ.